Hi friends, welcome my YouTube channel. Friends, ಸಂಚಿಕೆ ಶುರುವಿನಲ್ಲಿ ಸೂರ್ಯ ರೌಡಿಗಳನ್ನ ನೋಡ್ತಾನೆ. ರೌಡಿಗಳು ಶೋರೂಮ್ ಓನರ್ಗೆ ಬೈತಿದ್ದಾಗ ಸೂರ್ಯ, ಯಾಕೆ ಏನಾಯಿತು ಸರ್, ಯಾಕೆ ಇವ್ರು ಈ ಥರ ಆಡ್ತಿದ್ದಾರೆ ಅಂತ ಅಂದಾಗ ಅಲ್ಲಿದ್ದ ರೌಡಿಗಳು, ಏ ಸುಮ್ಮನೆ ಬಾಯಿ ಮುಚ್ಕೊಂಡು ಹೋದರೆ ಸಾಕು, ಇಲ್ಲಾಂದರೆ ಸರಿಯಾಗಿ ಒದೆ ತಿಂದೋಗ್ತೀರಾ ಅಂತ ಅಂದಾಗ ಸೂರ್ಯನಿಗೆ ಸಿಟ್ಟು ಬಂದು ಸರಿಯಾಗಿ ಅವರಿಗೆ ಹೊಡಿತಾನೆ. ಇಬ್ಬರಿಗೂ ಸರಿಯಾಗಿ ಅಲ್ಲಿಂದ ಹೊಡೆದು ಓಡಿಸ್ತಾನೆ. ಆವಾಗ ಸೂರ್ಯ ಬಂದುಬಿಟ್ಟು, ಸರ್ ದಯವಿಟ್ಟು ಕ್ಷಮಿಸ್ಬಿಡಿ ಸರ್, ನಿಮ್ಮ ಒಪ್ಪಿಗೆ ಇಲ್ಲದೆ ರಪ ರಪ ಅಂತ ಹೊಡೆದು ಕಳಿಸ್ಬಿಟ್ಟೆ ಅಂತಾನೆ. ಆವಾಗ ಓನರು ತುಂಬ ಉಪಕಾರ ಆಯ್ತಪ್ಪ ಅಂತಾರೆ. ಆಗ ಸೂರ್ಯ, ಇರಲಿ ಬಿಡಿ ಸರ್, ನೋಡೋಕ್ಕೆ ಕೋಣಗಳಿದ್ದಂಗೆ ಮಾತ್ರಕ್ಕೆ ಇಡೀ ಕೋಣನಕುಂಟೆನೇ ಅವ್ರದ್ದು ಆಗ್ಬಿಡುತ್ತಾ ಅಂದಾಗ, ಬಾಪ್ಪ ಒಳಗಡೆ ಅಂತಾರೆ. ಆಗ ಸೂರ್ಯ, ಇರಲಿ ಬಿಡಿ ಸರ್ ಪರವಾಗಿಲ್ಲ ಅಂದಾಗ ಆ ಓನರ್ ಇರಲಿ ಬಾರಪ್ಪ ಅಂತ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಸೂರ್ಯ, ಯಾರು ಸರ್ ಇವರೆಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಿತ್ತು ಅಂದಾಗ ಓನರ್, ಪೊಲಿಟಿಕಲ್ ಸಪೋರ್ಟ್ ಇದೆ ಅಂತಾರಪ್ಪ, ಅದಕ್ಕೆ ಇದನ್ನೆಲ್ಲ ಬಿಟ್ಟೋಗಬೇಕು ಅಂತ ಇದ್ದೀನಿ ಅಂದಾಗ ಸೂರ್ಯ, ಸರ್ ನೀವು ಇವರಿಗೋಸ್ಕರ ಯಾಕೆ ಸರ್ ಹೆದ್ರುಕೊಂಡು ಹೋಗಬೇಕು ಅಂದಾಗ, ಇವ್ರಿಗೋಸ್ಕರ ಹೆದ್ರುಕೊಂಡು ಅಲ್ಲಪ್ಪ, ನನ್ನ ಮಗ ಚೆನ್ನಾಗಿ ಓದ್ಕೊಂಡು ಅಮೇರಿಕಾದಲ್ಲಿ ಸೆಟಲ್ ಆಗಿ ಬಿಟ್ಟಿದ್ದಾನೆ, ನಮ್ಮನ್ನು ಬಂದುಬಿಡಿ ಅಂತ ತುಂಬ ಗಲಾಟೆ ಮಾಡ್ತಿದ್ದಾನೆ, ಆದರೆ ಊರು ಮನೆ ಬಿಟ್ಟು ಹೋಗಬಾರ್ದು ಅಂತ ನಾವು ಮನಸ್ಸು ಮಾಡಿರಲಿಲ್ಲ. ಈಗ ವಯಸ್ಸಾಯಿತು ನೋಡು, ಮೊಮ್ಮಕ್ಕಳ ಜೊತೆ ಕಾಲ ಕಳಿಬೇಕು ಅಂತ ಅನ್ನಿಸ್ತಿದೆ, ಹಾಗಾಗಿ ಇದನ್ನೆಲ್ಲ ಮಾರಿಬಿಡಬೇಕು ಅಂತ ನನ್ನ ಪರಿಚಯದವರಿಗೆಲ್ಲ ಹೇಳಿದ್ದೀನಿ. ಈ ರೌಡಿಗಳು ಬಂದು ತುಂಬ ಕಡಿಮೆ ಬೆಲೆಗೆ ನಮಗೆ ಕೊಡು ಅಂತ ಗಲಾಟೆ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಆಗ ಸೂರ್ಯ ಇದಾ ಮ್ಯಾಟ್ರು ಅಂದ್ಕೊತಾನೆ. ಆಗ ಓನರ್ ತಗೊಳಪ್ಪ ದುಡ್ಡು ಅಂತ ಕೊಡ್ತಾರೆ. ಆಗ ಸೂರ್ಯ, ಸರ್ ನೀವು ಏನು ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ಒಂದು ವಿಷಯ ಕೇಳ್ತೀನಿ, ಈ ಅಂಗಡಿ ಎಷ್ಟು ಲಕ್ಷಕ್ಕೆ ಕೊಡಬೇಕು ಅಂದ್ಕೊಂಡಿದ್ದೀರಾ ಅಂತ ಕೇಳ್ತಾನೆ. ಆಗ ಓನರ್, ಯಾಕಪ್ಪ ನೀನು ತಗೋಬೇಕು ಅಂದ್ಕೊಂಡಿದ್ದೀಯಾ ಅಂತ ಕೇ ಹೇಳ್ತಾರೆ. ಆಗ ಸೂರ್ಯ, ಅಯ್ಯೋ ನನಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಾಗಲ್ಲ ಸರ್, ನಮ್ಮ ಅಣ್ಣ ತುಂಬ ಓದ್ಕೊಂಡಿದ್ದಾನೆ, ಅವನು ಒಂದು ಬಿಸ್ನೆಸ್ ಮಾಡಬೇಕು ಅಂತ ಓಡಾಡ್ತಿದ್ದಾನೆ, ಅದಕ್ಕೆ ಕೇಳಿದೆ ಸರ್ ಅಂದಾಗ ಓನರ್, ನೋಡಪ್ಪ ನಾನು ಯಾರು ಏನು ಅಂತ ಗೊತ್ತಿಲ್ಲದೇ ಬಂದು ಸಹಾಯ ಮಾಡಿದ್ದೀಯ, ದುಡ್ಡು ಹಿಂದೆ ಮುಂದೆ ಆದ್ರೂ ನಿನಗೆ ಮಾಡಿಕೊಡ್ತೀನಿ ನೋಡು, ಈ ಏರಿಯಾದಲ್ಲಿ ನಮ್ಮ ಅಂಗಡಿಗೆ ಒಳ್ಳೆಯ ಹೆಸರಿದೆ, ಆ ಹೆಸರನ್ನ ಉಳಿಸ್ಕೊಂಡೋದ್ರೆ ಸಾಕಪ್ಪ ಅಂತಾರೆ. ಆಗ ಸೂರ್ಯ, ಹ್ಞೂ ಸರ್ ಹ್ಞೂ ಸರ್. ಆಗ ಸೂರ್ಯ, ಸರ್ ಇಲ್ಲಿ ಆದರೂ ಈ ಅಂಗಡಿಲಿರೋ ಐಟಮ್ಸ್ಗಳನ್ನ ನೋಡ್ತಾ ಇದ್ದರೆ ಅಂದಾಗ ಓನರ್, ಓ ಇದಾ, ಇದನ್ನೆಲ್ಲ ನಾನು ಕ್ರೆಡಿಟ್ನಲ್ಲಿ ತಗೊಂಡಿದ್ದೀನಪ್ಪ, ನಾನು ಇದನ್ನು ಯಾರ ಹೆಸ್ರಿಗಾದರೂ ಬರಿಬಹುದು, ಅವರು ಇ ಎಮ್ ಕರೆಕ್ಟಾಗಿ ಕಟ್ಕೊಂಡು ಹೋಗ್ಬಿಟ್ರೆ ಸಾಕು ಅಂದಾಗ ಹೌದಾ ಸರ್ ಅಂತ ಹೇಳ್ಬಿಟ್ಟು Surya, okay sir okay sir, ನಾನು ಮನೆಯಲ್ಲಿ ವಿಷಯ ತಿಳಿಸ್ತೀನಿ, ಏನಾಯಿತು ಅಂತ ಬಂದು ಹೇಳ್ತೀನಿ ಅಂತ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಮನೆಯಲ್ಲಿ ಶಾಂತಿ, ರೀ ತಿಂಡಿ ರೆಡಿಯಾಗಿದೆ ಬನ್ನಿ ತಿನ್ನಿ ಅಂತ ಹೇಳ್ತಾಳೆ. ರವಿ, ಶ್ರುತಿ, ಮನೋಜ, ರೋಹಿಣಿ ಬೇಗ ಬನ್ನಿ ತಿಂಡಿ ತಿನ್ನಿ ಅಂತ ಕರೀತಾಳೆ. ಆಗ ರಂಗನಾಥ್ ಅವರು, ಯಾಕೆ ಮೀನಾ ಸೂರ್ಯನ ಕರೆಯಲ್ವಾ ಅಂದಾಗ ಶಾಂತಿ, ಮೀನಾ ಅಡುಗೆ ಮನೇಲಿ ಬೇಸಾಗ್ತಾ ಇದ್ದಾಳೆ, ಸೂರ್ಯ ಊರು ಸುತ್ತೋಕೆ ಹೋಗಿದ್ದಾನೆ, ಏನಿವಾಗ ಅಯ್ಯೋ ಅಂತಾಳೆ. ಆವಾಗ ಅಲ್ಲಿಗೆ ರೋಹಿಣಿ ಬರ್ತಾಳೆ. ಎಲ್ಲಮ್ಮ ಮನೋಜ ಅಂದಾಗ ಬರ್ತಾರೆ ಅತ್ತೆ, ಸ್ವಲ್ಪ ತಲೆನೋವು ಅಂತಿದ್ರು ಅಂದಾಗ ಶಾಂತಿ, ಏನು ತಲೆನೋವಾ, ಮನೋಜ ಲೇ ಮನೋಜ ಎನ್ನುವಾಗಲೇ ಮನೋಜ ಅಂತ ಬರ್ತಾನೆ. ಆಗ ಶಾಂತಿ, ಯಾಕಪ್ಪ ಯಾಕೆ ತಲೆನೋವು ನಿನಗೆ ಅಂದಾಗ ರಂಗನಾಥ್ ಅವರು ತಲೆ ಇದೆ ಅದಕ್ಕೆ ತಲೆನೋವು ಬರುತ್ತೆ ಕಣೆ ಅಂತಾರೆ. ಆಗ ಶಾಂತಿ ನೀವೊಬ್ಬರು ಅಂತಾಳೆ. ಅಲ್ಲಿಗೆ ರವಿ ಶ್ರುತಿ ಬರ್ತಾರೆ. ಶ್ರುತಿ ರವಿಗೂ ತಲೆನೋವಂತೆ ಅತ್ತೆ ಅಂದಾಗ ಶಾಂತಿ ಹೌದಾ ನಿನಗೂ ತಲೆನೋವಾ ಅಂತ ತಲೆ ಮುಟ್ತಾರೆ. ಯಾಕೋ ಇಬ್ಬರಿಗೂ ತಲೆನೋವು ಅಂದಾಗ ರವಿ ಹೌದಮ್ಮ ಇಬ್ಬರು ಒಂದೇ ತಾಯಿ ಮಕ್ಕಳಲ್ವಾ ಅಂದಾಗ ಶ್ರುತಿ ಅದೇನಿಲ್ಲ ಅತ್ತೆ ಇವರಿಬ್ಬರು ರಾತ್ರಿ ಅಂತ ಹೇಳುವಾಗ ರವಿ ಶ್ರುತಿನ ತಡೆದು ಅದು ಏನಿಲ್ಲಮ್ಮ ಅಂತಾನೆ. ಆಗ ಮನೋಜ ಅಮ್ಮ ಇಬ್ಬರು ರಾತ್ರಿಯೆಲ್ಲ ಯಾವ ಬಿಸ್ನೆಸ್ ಮಾಡಬೇಕು ಅಂತ ಯೋಚನೆ ಮಾಡಿ ತಲೆನೋವು ಬಂದ್ಬಿಟ್ಟಿದೆ ಅಂತಿರುವಾಗ ಸೂರ್ಯ ಬರ್ತಾನೆ. ಆಗ ರಂಗನಾಥ್ ಅವರು ಏನಪ್ಪ ಸೂರ್ಯ ನಿನಗೂ ತಲೆನೋವಾ? ಆಗ ಸೂರ್ಯ ಇಲ್ಲಪ್ಪ ನನಗೆ ತಲೆನೋವಿಲ್ಲ ಅಂತಾನೆ. ಆಗ ರಂಗನಾಥ್ ಅವರು ಮತ್ತೆ ಇವರಿಬ್ಬರು ತಲೆನೋವು ಅಂತಿದ್ದಾರಲ್ಲ ಅಂತ ಅಂದಾಗ ಸೂರ್ಯ ನಗ್ತಾ ಅಪ್ಪ ಇದು ಬರೀ ಪ್ರೀಮಿಯಂ ತಲೆನೋವು ಅಷ್ಟೇ, ಸ್ಟ್ರಾಂಗ್ ತಲೆನೋವು ಅಲ್ಲ ಅಂದಾಗ ರಂಗನಾಥ್ ಅವರು ತಲೆನೋವಿನಲ್ಲಿ ಪ್ರೀಮಿಯಮ್ಮು ಸ್ಟ್ರಾಂಗ್ ಅಂತ ಎಲ್ಲ ಇರುತ್ತಾ ಅಂದಾಗ ಸೂರ್ಯ ಹ್ಞೂ ಇರುತ್ತಪ್ಪ ಅಂತ ಹೇಳೋಕ್ಕೆ ಹೋದಾಗ ರವಿ ಏ ಸೂರ್ಯ ಸುಮ್ಮನಿರೋ ಅಂತ ಕೈ ಹಿಡಿಯುತ್ತಾನೆ, ಪ್ಲೀಸ್ ಅಂತಾನೆ. ಆಗ ಸೂರ್ಯ ಹ್ಞೂ ಬಿಟ್ಟೆ ಅಂತ ಸುಮ್ಮನೆ ಆಗ್ತಾನೆ. ನಂತರ ಸೂರ್ಯ ಅಪ್ಪ ಮನೋಜ ಬಿಸ್ನೆಸ್ ಶುರು ಮಾಡಬೇಕು ಅಂತಿದ್ನಲ್ಲ ನನಗೆ ಒಳ್ಳೆ ಐಡಿಯಾ ಬಂದಿದೆ ನನಗೆ ಅಂದಾಗ ಆಗ ಶಾಂತಿ ನಿನಗೆ ಯಾಕೆ ಐಡಿಯಾ ಬರಬೇಕು, ಬಿಸ್ನೆಸ್ ಅವನು ತಾನೇ ಶುರು ಮಾಡೋದು ಅಂತಾಳೆ. ಆಗ ರಂಗನಾಥ್ ಅವರು ಮೂರ್ನಾಲ್ಕು ದಿನದಿಂದ ಯೋಚನೆ ಮಾಡ್ತಾನೆ ಇದ್ದಾನಪ್ಪ, ಏನು ಐಡಿಯಾನೂ ಬಂದಿಲ್ಲ ಅವನಿಗೆ, ಇವನಿಗೇನೋ ಐಡಿಯಾ ಬಂದಿದೆ ಅಂತೆ ಕೇಳೋಣ ತಡಿ ಅಂತ ಹೇಳಿ ಏನೋ ಐಡಿಯಾ ಹೇಳೋ ಅಂತಾರೆ. ಆಗ ಸೂರ್ಯ ಒಂದು ಅಂಗಡಿ ಮಾಡೋಣ ಅಂತ ಹೇಳಿದಾಗ ಶಾಂತಿ ಕೋಪದಿಂದ ಅಂಗಡಿ ಬಂದ್ಬಿಡು ಬಂದ್ಬಿಡು, ಒಂದು ಬನಿಯನು ಲುಂಗಿ ಹಾಕ್ಕೊಂಡು ಮೈಯೆಲ್ಲ ಗೋಧಿ ಹಿಟ್ಟು ಬಳ್ಕೊಂಡು ಒಂದು ರೂಪಾಯಿ ಶಾಂಪು ಒಂದು ರೂಪಾಯಿ ಚಾಕ್ಲೇಟ್ ಅಂತ ಮಾರ್ತಾನೆ ನನ್ನ ಮಗ ಅಂತಾಳೆ ಶಾಂತಿ. ಆಗ ಸೂರ್ಯ ಚಿಲ್ಲರೆ ಬುದ್ಧಿ ಬಿಡು ಸಕ್ಕರೆ, ನಾನು ಚಿಲ್ಲರೆ ಅಂಗಡಿ ಬಗ್ಗೆ ಹೇಳ್ತಾ ಇಲ್ಲ, ಇದು ದೊಡ್ಡ ಅಂಗಡಿ ಅಂದಾಗ ಮನೋಜ ಸೂರ್ಯನ ಹತ್ತಿರ ಬಂದು ಲೇ ಸೂರ್ಯ ಏನೋ ಅದು ಅಂತಿರ್ತಾನೆ. ಆಗ ಶಾಂತಿ ಲೇ ಮನೋಜ ಎದ್ದೇಳೋ, ಅವ್ನು ಕೊಡೋ ಐಡಿಯಾದಿಂದ ನೀನು ಬಿಸ್ನೆಸ್ ಮಾಡೋಕೇನೋ ನಿನ್ನ ಇಷ್ಟು ಬೆ ಓದಿಸಿದ್ದು ಅಂದಾಗ ರವಿ ಅಮ್ಮ ಸ್ವಲ್ಪ ಸುಮ್ಮನಿರಮ್ಮ, ಏನು ಅಂಗಡಿ ಅಂತ ಕೇಳೋಣ ಹೇಳೋ ಸೂರ್ಯ ನೀನು ಅಂತಾನೆ. ಆಗ ಸೂರ್ಯ ಅದು ಅದು ಏನಪ್ಪ ಅದು fan A C geyser oven ಎಲ್ಲ ಒಂದೇ ಕಡೆ ಸಿಕ್ಕುತ್ತಲ್ಲ ಅದು ಅಂದಾಗ ಮನೋಜ ಹೋಮ್ ಅಪ್ಲಯನ್ಸ್ ಅಂತಾನೆ. ಆಗ ಸೂರ್ಯ ಹ್ಞೂ ಅದೇ ಅದೇ ಎ ಸಿ ಕೆಳಗೆ ಕುತ್ಕೊಂಡು ಕೆಲಸ ಮಾಡೋದು ಅಂತಾನೆ. ಆಗ ರೋಹಿಣಿ ಅಂತ ಅಂಗಡಿ ಮಾಡೋಕ್ಕೆ ಲೈಸೆನ್ಸ್ ತಗೋಬೇಕು, ಅದಕ್ಕೆ ತುಂಬ ದುಡ್ಡಾಗುತ್ತೆ ಅಂತಾಳೆ. ಆಗ ಸೂರ್ಯ ಅದು ಹೊಸ ಅಂಗಡಿ ತಗೊಳ್ಳೋಕ್ಕೆ ತುಂಬ ದುಡ್ಡಾಗುತ್ತೆ, ಆದರೆ ಇದು ಮನೋಜ ಇದು ಲೀಡರ್ಶಿಪ್ನಲ್ಲಿ ಕೊಡ್ತಾ ಇರೋದು ಕಣೋ ಅಂತಾನೆ. ಆಗ ಶಾಂತಿ ಅಂದರೆ ಇದು ಸೆಕೆಂಡ್ ಹ್ಯಾಂಡ್ಲಾ, ಬೇಡ ಕಣೋ ಮನೋಜ ಅದೆಲ್ಲ ಬೇಡ ಅಂತ ಶಾಂತಿ ಹೇಳಿದಾಗ ಸೂರ್ಯ ಹ್ಞೂ ಬೇಡ ಬಿಡು, ನನಗೇನಾಗಬೇಕು, ಬೋಂಡ ಪಕೋಡ ಮಾರ್ಕೊಂಡಿಲ್ಲಿ ನನಗೇನಾಗಬೇಕು ಅಂತ ಹೇಳ್ತಾನೆ. ಆಗ ರಂಗನಾಥ್ ಅವರು ಈಗಾಗಲೇ ಈ ದುಡ್ಡಲ್ಲಿ ಕಾರಿಗೆ ಓಡಾಡೋದಕ್ಕೆ ಎಲ್ಲದಕ್ಕೂ ಖರ್ಚು ಮಾಡ್ಕೊಂಡಿದ್ದಾನೆ ನಿನ್ನ ಮಗ, ಇನ್ನೂ ಯೋಚನೆ ಮಾಡಿಕೊಂಡೇ ಕೂತಿದ್ರೆ ಇರೋ ಮೂರ್ನಾಲ್ಕು ಕಾಸನ್ನು ಖರ್ಚು ಮಾಡಿಕೊಂಡು ಇವನು ಹೇಳ್ದಂಗೆ ವಡೆ ಬೋಂಡನೇ ಮಾರ್ಕೊಂಡಿರ್ಬೇಕಾಗುತ್ತೆ ಅಂತ ಹೇಳಿ, ಹೌದು ನಿನಗೆ ಹೆಂಗೋ ಈ ಉಪಾಯ ಬಂತೋ ಸೂರ್ಯ ಎಂದಾಗ ಅದು ಅಪ್ಪ ಬೆಳಗ್ಗೆ ಟ್ರಿಪ್ ಬಂದಿತ್ತಪ್ಪ, ಅವ್ರದ್ದೇ ಅಂಗಡಿ, ಮಾತು ಮಾತಲ್ಲಿ ಬಂದು ಅವ್ರ ಅಂಗಡಿ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಯಿತು ಅನ್ನುವಾಗ ಶಾಂತಿ, ಲೇ ಮನೋಜ ಬೇಡ ಕಣೋ ಇವನ ಹತ್ರ ಐಡಿಯಾ ತಗೊಂಡು ನೀನು ಬಿಸ್ನೆಸ್ ಮಾಡೋದು ಅಂದಾಗ ಆಗ ಸೂರ್ಯ, ಬಿಸ್ನೆಸ್ ಮಾಡೋದು ಬೇಡ ಅಂತಿದ್ಯಾ ಇಲ್ಲ ಉದ್ಧಾರ ಆಗೋದು ಬೇಡ ಅಂತಿದ್ದೀಯಾ, ಬೇಡ ಬಿಡು, ಯಾವ ನಾಯಿ ನನ್ನ ಮಗನಿಗೆ ಬೇಕು ಈ ಉಸ್ತುವಾರಿ ಎಲ್ಲನೂ. ಏ ಮೀನಾ ಏನು ತಿಂಡಿ ಅಂದಾಗ ಮೀನಾ ಇಡ್ಲಿ ಚಟ್ನಿ ಚಿತ್ರಾನ್ನ ಅಂತಾಳೆ. ಆಗ ಸೂರ್ಯ, ಅಪ್ಪ ಬಾರಪ್ಪ ತಿನ್ನೋಣ, ಲೇ ಮನೋಜ ಬಾರಪ್ಪ ನೀನು ತಿಂದು ಹೋಗಿ ಗುಬ್ರಾಕೊಂಡು ಮಲ್ಕೋ ಅಂದಾಗ ಆಗ ಮನೋಜ, ಲೇ ಇಲ್ಲ ಇಲ್ಲ ಅಮ್ಮ ನೀನು ಈ ವಿಷಯದಲ್ಲಿ ತಲೆ ಹಾಕೋಕ್ಕೆ ಹೋಗಬೇಡ ಸುಮ್ಮನಿರು ಅಂತಾನೆ. ಆಗ ಶಾಂತಿ, ನಾನಾ ಅಂದಾಗ ನೀನೇ ಸುಮ್ಮನಿರು ಅಂತ ಮನೋಜ ಹೇಳಿ, ಏ ಸೂರ್ಯ ಹೇಳೋ ಐಡಿಯಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮನೋಜ, ನೀನು ಏನು ಹೇಳ್ತೀಯ ರೋಹಿಣಿ ಅಂದಾಗ ರೋಹಿಣಿ, ಯಾವುದಕ್ಕೂ ಒಂದು ಸರ್ತಿ ಅಂಗಡಿ ನೋಡೋಣ ಆಮೇಲೆ ಡಿಸೈಡ್ ಮಾಡೋಣ ಅಂತಿರುವಾಗ ಶಾಂತಿ, ಹ್ಞೂ ಮಾಡ್ಕೊಳ್ಳಿ, ನನ್ನಿಂದನೇ ಉದ್ಧಾರ ಆದ ಅಂತ ಅವನ ಪಟ್ಟ ಅವನಿಗೆ, ಇವನಿಂದನೇ ನನಗೆ ಲಾಸ್ ಆಗಿದ್ದು ಅನ್ನೋ ಗೋಳಾಟ ನಿನಗೆ, ಇದನ್ನೆಲ್ಲ ನೋಡ್ತಾ ನಾನು ಸದಾರಾಮ ಥರ ಕೂತಿರ್ತೀನಿ ಅಂದಾಗ ರಂಗನಾಥ್ ಅವರು ನಗ್ತವ, ಲೇ ಅದು ಅಲ್ಲ ಕಣೇ ಸದಾರಾಮ್ ಅಲ್ಲ ಅದು ಸದಾರಾಮೆ ಅಂತ ಪಾತ್ರ ಅದು ಅಂದಾಗ ಶಾಂತಿ ಅದು ಏನೋ ಒಂದು ಅಂತಾಳೆ. ಆಗ ಮೀನಾ ಸೂರ್ಯನನ್ನು ಹೊರ್ಗಡೆ ಕರ್ಕೊಂಡು ಬರ್ತಾಳೆ. ಆಗ ಸೂರ್ಯ, ಏ ಮೀನಾ ಮೀನಾ ಬಿಡೆ ಬಿಡೆ ಅಂತಾನೆ. ಆಗ ಮೀನಾ, ಅವರು ದುಡ್ಡು ಅವರಿಷ್ಟ ಅವ್ರು ಏನಾದರೂ ಮಾಡ್ಕೊಳ್ಳಿ ಬಿಡ್ರಿ, ಅದು ನಿಮಗೇನ್ರಿ ಆಗಬೇಕು ಅಂದಾಗ ಓ ಬ್ಲಡ್ ರಿಲೇಷನ್ನ ಅಂತಾಳೆ. ಆಗ ಸೂರ್ಯ, ಅಲ್ಲ ದುಡ್ಡು ರಿಲೇಷನ್ ಅಂತಾನೆ. ಲೇ ಅವನಿಗೆ ಅವನ ಮೇಲೆ ಇರೋದಕ್ಕಿಂತ ಜಾಸ್ತಿ ಅವನ ಮೇಲೆ ನನಗೇ ಇದೆ ಕಣೇ ಕಾಳಜಿ ಅಂದಾಗ ಮೀನಾ, ನಿಮಗೇನೋ ಉದ್ಧಾರ ಆಗಲಿ ಅಂತ ಬಯಸ್ತೀರಾ, ಆದರೆ ಅತ್ತೆ ಬಾಯಿಗೆ ಬಂದಂಗೆ ಬೈತಾರೆ ಅವಮಾನ ಮಾಡ್ತಾರೆ ಅಂತ ಮೀನಾ ಹೇಳ್ದಾಗ ಸೂರ್ಯ, ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದಿಂದ ಅನುಭವಿಸ್ತಾ ಇರೋದು, ಇರಲಿ ಬಿಡು ಮಾತಾಡಿ ಮಾತಾಡಿ ಮಲಗಿ ಅಂತ ಸುಮ್ಮನಿದ್ಬಿಡ್ತೀನಿ ಅಂದಾಗ ಮೀನಾ, ಅಲ್ಲ ನಿಮಗೆ ಯಾಕೆ ಇದೆಲ್ಲ ಅರ್ಥ ಆಗ್ತಾ ಇಲ್ಲ, ನಿಮಗೆ ನಾವು ನಮ್ಮ ಪಾಡಿಗೆ ಇದ್ಬಿಡೋಣ, ಸುಮ್ಮನೆ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು ಬೇಡ ರೀ ಅಂದಾಗ ಸೂರ್ಯ, ಇದೊಳ್ಳೆ ಸರಿ ಹೋಯ್ತಲ್ಲ ನಿಂದು ಲೇ, ಯಾರ ಬಗ್ಗೆನೂ ಯೋಚನೆ ಮಾಡಬಾರ್ದು ಅಂದರೆ ಇದ್ಬಿಡ್ತೀನಿ ಕಣೆ, ಆದರೆ ನಮ್ಮ ಅಪ್ಪನ ಬಗ್ಗೆ ಯೋಚನೆ ಮಾಡ್ದೆ ಯೋಚನೆ ಮಾಡ್ದಂಗೆ ಇರೋಕ್ಕಾಗಲ್ಲ ನನಗೆ. ನೋಡು ಮದುವೆ ಮನೇಲಿ ಊಟಕ್ಕೆ ಕೂತಾಗ ಎಲೆ ಮೇಲೆ ಉಪ್ಪು ಉಪ್ಪಿನಕಾಯಿ ಪಲ್ಯ ಚಿತ್ರಾನ್ನ ಎಲ್ಲ ಹಾಕಿರ್ತಾರೆ, ಅನ್ನ ಬರೋವರೆಗೂ ಎಲ್ಲ ಮುಂದೆ ಕೂತಿರು ಅನ್ನು, ಇಲ್ಲ ಕೂತಿರಲ್ಲ, ಮೆತ್ತಗೆ ಒಂದೊಂದೇ ಹಂಗೆ ಟೇಸ್ಟ್ ನೋಡ್ತಾ ಇರ್ತಾರೆ, ಎಲ್ಲ ಹಂಗೆ ಗಬಕ್ ಗಬಕ್ ಅಂತ ತಿಂತಾ ಇರ್ತಾರೆ. ಇಲ್ಲಿ ಆಗ್ತಾ ಇರೋದು ಹಂಗೇನೆ. ಇವನಿಗೆ ಮೊದಲೇ ಬಿಸ್ನೆಸ್ ಮಾಡೋದು ಏನು ಅಂತ ಗೊತ್ತಿಲ್ಲ, ಆ ಬಿಸ್ನೆಸ್ ಮಾಡೋದ್ರೊಳಗೆ ಇರು ಕಾರು ಶೂಸು ಲೇಸು ಅಂದ್ಕೊಂಡು ಎಲ್ಲ ದುಡ್ಡು ಹಾಗೆ ಅಬೇಸ್ ಮಾಡಿಬಿಡ್ತಾನೆ. ಆಮೇಲೆ ಬಿಸ್ನೆಸ್ ಮಾಡಬೇಕು ಅನ್ನೋ ಟೈಮ್ನಲ್ಲಿ ಹಂಗೆ ಮುಖ ಮುಖ ನೋಡ್ತಾ ಇರ್ತಾನೆ ಅಲ್ವಾ, ಅದ್ರ ಬದಲು ನಾನೇ ಅವನಿಗೊಂದು ಬಿಸ್ನೆಸ್ ಹುಡುಕೊಟ್ರೆ ಪೂರ್ತಿ ದುಡ್ಡನ್ನು ಅದಕ್ಕೆ ಹಾಕ್ತಾನೆ. ಒಂದು ವೇಳೆ ಆ ಬಿಸ್ನೆಸ್ ಚೆನ್ನಾಗಾಯಿತು ಅಂದರೆ ಲಾಭ ಬಂದು ಅಪ್ಪನ ಹತ್ರ ತಗೊಂಡಿದ್ನಲ್ಲ ದುಡ್ಡು ಅದನ್ನು ತೀರಿಸ್ತಾನೆ ಅಲ್ವಾ. ನೋಡು ಮೀನಾ, ನಮ್ಮ ಅಪ್ಪ ಪೆನ್ಷನ್ ದುಡ್ಡು ತರೋಕೆ ಅಂತ ಹದಿನೈದು ಕಿಲೋಮೀಟರ್ ಹೋಗ್ತಾರೆ. ಹೋಗ್ತಾ ಹದಿನೈದು ಕಿಲೋಮೀಟರ್, ಬರ್ತಾ ಹದಿನೈದು ಕಿಲೋಮೀಟರ್, ಟೋಟಲ್ಲು ಮೂವತ್ತು ಕಿಲೋಮೀಟರ್. ಮೂವತ್ತು ಕಿಲೋಮೀಟರ್ ಆಟೋನಲ್ಲಿ ಹೋಗೋಕ್ಕೆ ಆರುನೂರು ರೂಪಾಯಿ ಆಗುತ್ತೆ ಕಣೆ. ಅದನ್ನು ಉಳಿಸೋದಕ್ಕೆ ಅಂತ ಅಪ್ಪ ನಡ್ಕೊಂಡೇ ಹೋಗ್ಬಿಡ್ತಾರೆ ಕಣೆ. ಈ ಮನೋಜ ಕಡೆಯಲ್ಲಿ ಬಂದು ಅದನ್ನು ಕಿತ್ಕೊಂಡು ಬಿಡ್ತಾನೆ. ಇದನ್ನೆಲ್ಲ ನೋಡಿದ್ರೆ ಹೊಟ್ಟೆ ಉರಿದೋಗುತ್ತೆ ಕಣೆ ಅಂತ ಹೇಳ್ತಾನೆ. ಆಗ ಮೀನಾ ಛೇ ಅಂತಾಳೆ. ಆಗ ಸೂರ್ಯ, ನಿನಗೆ ಛೇ ಅನಿಸುತ್ತೆ, ನನಗೆ ಛೀ ತೂ ಅನಿಸುತ್ತೆ. ಅದಕ್ಕೆ ಹೆಂಗಾದರೂ ಮಾಡಿ ಅವನನ್ನು ದಡಕ್ಕೆ ಹಾಕ್ಬಿಟ್ರೆ ಅಪ್ಪನ ದುಡ್ಡು ಅಪ್ಪಂಗೆ ಬರುತ್ತೆ, ಅವನಿಗೂ ಜೀವನಕ್ಕೆ ಒಂದು ದಾರಿ ಆಗುತ್ತೆ ಅಂತ ಯೋಚನೆ ಮಾಡಿದೆ. ಇವಾಗ ಹೇಳೆ, ನಾನು ಮಾಡಿದ್ದು ತಪ್ಪಾ ಅಂದಾಗ ಮೀನಾ, ಇಲ್ಲ ರೀ, ಇದನ್ನೆಲ್ಲ ನಾನು ಯೋಚನೆ ಮಾಡಲಿಲ್ಲ ಅಂದಾಗ ಸೂರ್ಯ, ನಾನು ಯೋಚನೆ ಮಾಡದೇ ಇದ್ದರೆ ಹೆಂಗೆ ಹೇಳು, ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ, ನೀನು ರೆಡಿ ಆಗಿ ಕರ್ಕೊಂಡೋಗಿ ದಬಾಕ್ಬಿಡ್ತೀನಿ ಅಂಗಡಿ ಹತ್ರ. ವ್ಯವಹಾರ ಏನಾದರೂ ಇವನ ಕೈಗೆ ಅಂಟು ಬಿಡಲಿ ಮೀನಾ, ನಮ್ಮ ಮನೆ ಬಾಗಿಲಿಂದ ಮುಳ್ಬಾಗ್ಲವರೆಗೂ ಗಾಡಿ ಓಡಿಸ್ಕೊಂಡೋಗಿ ಆಂಜನೇಯಿಗೆ ಆರು ಆರು ನಮಸ್ಕಾರ ಹಾಕ್ಬಿಡ್ತೀನಿ ಕಣೆ. ಹೊಂಚಾಕಿ ಸಂಚು ಮಾಡಿ ವಂಚನೆಯಿಂದ ನನ್ನಪ್ಪನ ದುಡ್ಡನ್ನು ಕಬಳಿಸಿರುವ ಚೌ ಚೌ ಮನೋಜ, ಇಷ್ಟು ದಿನ ನೀನು ಗೀರ್ಕೊಂಡಾಯ್ತು, ಇನ್ನು ಮುಂದೆ ಗೀರ್ಕೊಳ್ಳೋ ಕೆಲಸ ಏನಿದ್ರು ನಮ್ಮದು ಅಂತ ಮೀನಾನ ಬಾರಿ ಬಾರಿ ಬೇಗ ನಾನೇ ಎಳ್ಕೊಂಡು ಹೋಗ್ತೀನಿ ಅಂತ ಹೇಳ್ಕೊಂಡು ಹೋಗ್ತಾನೆ. ಮನೆ ಮಂದಿ ಎಲ್ಲ ಅಂಗಡಿ ಮುಂದೆ ಕಾರಲ್ಲಿ ಬಂದು ಇಳಿತಾರೆ. ಎಲ್ಲರಿಗೂ ಅಂಗಡಿ ನೋಡಿ ತುಂಬ ಖುಷಿಯಾಗುತ್ತೆ. ಆಗ ಸೂರ್ಯ, ಅಪ್ಪೋ ನೋಡಿದೆ ಅಪ್ಪೋ, ಈ ಶೋಕಿಲಾಲಂಗೆ ನಾನು ನೋಡಿರೋ ಶೋರೂಮ್ ಹೆಂಗಿದೆ ಅಂದಾಗ ರಂಗನಾಥ್ ಅವರು ತುಂಬ ಚೆನ್ನಾಗಿದೆ ಕಂದ ಅಂತ ಹೇಳಿ, ನೋಡ್ ನೋಡ್ದೇನೆ ಶಾಂತಿ, ಮೂರೊತ್ತು ಸೂರ್ಯನಿಗೆ ಬೈತಾ ಇರ್ತೀಯಲ್ಲ, ಮನೋಜನಿಗೆ ನೋಡಿರೋ ಶೋರೂಮ್ ಎಷ್ಟು ಚೆನ್ನಾಗಿದೆ ಅಂತಾರೆ. ಆಗ ಶಾಂತಿ, ಹಾ ಹಾ ಹಾ, ಏನೋ ಇವನೇ ದುಡ್ಡು ಕೊಟ್ಟು ಅವನಿಗೆ ಕೊಡಿಸ್ತಿರೋ ಹಾಗೆ ಹೇಳ್ತಿದ್ದೀರಲ್ಲ, ನಡೀರಿ ನಡೀರಿ ಒಳಗೆ ಅಂತ ಎಲ್ಲ ಒಳಗೆ ಹೋಗ್ತಾರೆ. ಒಳಗಡೆ ಬಂದು ಮೀನಾ ಎಲ್ಲನೂ ನೋಡಿರಿ, ಈ ಅಂಗಡೀಲಿ ನಮ್ಮನೆಗೆ ಬೇಕಾಗಿರೋ ವಸ್ತುಗಳೆಲ್ಲ ಸಿಗುತ್ತೆ ಅಲ್ವಾ ಅಂದಾಗ ಸೂರ್ಯ, ಓ ಓ ಎಲ್ಲ ಸಿಗುತ್ತೆ ಮೀನಾ, ಮನೋಜ ಏನಾದರೂ ಈ ಶೋರೂಮ್ನ ತಗೊಂಡ್ರೆ ನಮ್ಮನೆಗೆ ಬೇಕಾಗಿರೋ ಸಾಮಾನೆಲ್ಲ ಅವನೇ ತರ್ತಾನೆ ಅಂತಾನೆ. ಆಗ ರವಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಒಳ್ಳೆ ಏರಿಯಾದಲ್ಲೇ ಇದೆ ಕಣೋ ಸೂರ್ಯ ಅಂತ ಹೇಳ್ತಾನೆ. ಆಗ ಓನರ್ ಬಂದು, ಓ ಬಾರಪ್ಪ ಸೂರ್ಯ, ಇಷ್ಟು ಬೇಗ ಕರ್ಕೊಂಡು ಬಂದುಬಿಟ್ಟಿದ್ದೀಯಾ ಅಂದಾಗ ಸೂರ್ಯ, ನಾವೊಂಥರ ಹಂಗೆ, ನಾವು ಯಾವುದನ್ನು ಲೇಟ್ ಮಾಡೋಕ್ಕೆ ಹೋಗಲ್ಲ ಅಪ್ಪ, ಬಾಪ್ಪ ಇಲ್ಲಿ, ಇವರೇ ಅಪ್ಪ ಈ ಅಂಗಡಿ ಓನರು ಸರ್, ಇವರು ನಮ್ಮ ತಂದೆ ಸರ್, ಇವರು ಸಕ್ಕರೆ ಅಂತ ಹೇಳೋಕ್ಕೋಗಿ ಇವ್ರು ನಮ್ಮ ಅಮ್ಮ ಸರ್ ಅಂತ ಹೇಳ್ತಾನೆ. ಆವಾಗ ಶಾಂತಿ ಮುಖ ನೋಡಿ ಶಾಂತಿಗೆ ಸಂಕಟ ಆಗುತ್ತೆ. ಆಗ ಓನರ್ ನಮಸ್ಕಾರ ಅಮ್ಮ ಅಂತಾರೆ. ಆಗ ಓನರ್ ಅಂಗಡಿ ತಗೊಳ್ಳೋರು ಅಂದಾಗ, ಲೇ ಪೆಂಗ್ಯ ಬಾರೋ ಇಲ್ಲಿ ಅಂತ ಕರೀತಾನೆ. ಆಗ ಮನೋಜ, ಲೇ ಏನೋ ನಿಂದು ಅಂತ ಬರ್ತಾನೆ. ಸರ್ ಇವನೇ ನಮ್ಮಣ್ಣ ಮನೋಜ, ಇವನೇ ಅಂಗಡಿ ತಗೊಳ್ಳೋದು ಅಂತ ಹೇಳ್ತಾನೆ. ಆಗ ಮನೋಜ, ಹಲೋ ಸರ್ ತಗೊಳ್ಳಿ ನನ್ನ ಬಿಸ್ನೆಸ್ ಕಾರ್ಡ್. ಸರ್ ಇಲ್ಲಿ ಸೇಲ್ಸ್ ಎಲ್ಲ ಹೇಗಾಗುತ್ತೆ, ಟರ್ನ್ ಓವರ್ ಎಲ್ಲ ಎಷ್ಟಾಗುತ್ತೆ, ಈ ಬ್ರ್ಯಾಂಡ್ ಡೀಲರ್ಶಿಪ್ಪು ಪರ್ಸೆಂಟೇಜ್ ಎಲ್ಲ ಹೇಗಿದೆ ಸರ್ ಅಂತಾನೆ. ನಾವು ಅಂಗಡಿನ ನೋಡಬಹುದಾ ಅಂದಾಗ ಓನರು ಅಫ್ಕೋರ್ಸ್ ನೋಡಿ ಅಂತಾರೆ. ಆಗ ಮನೋಜ ಬಾ ರೋಹಿಣಿ ಅಂತ ಹೋಗ್ತಾರೆ. ಶ್ರುತಿ ರವಿ ಕೂಡ ಟಿ ವಿ ಹತ್ತಿರ ಹೋಗ್ತಾರೆ. ಆಗ ಸೂರ್ಯನ ಬಾಮಿನ ನಾವು ಮೇಲ್ಗಡೆ ನೋಡೋಣ ನೋಡೋಣ ಅಂತ ಕರ್ಕೊಂಡು ಹೋಗ್ತಾನೆ. ಶಾಂತಿ ಫ್ರಿಜ್ ನೋಡ್ತಾ ಅದರಲ್ಲಿ ಇರೋ ಹೂ ನೋಡ್ತಾ ಆಶ್ಚರ್ಯ ಪಡ್ತಾ ಇರ್ತಾಳೆ.
ಆಗ ರಂಗನಾಥ್ ಅವರು, ಲೇ ಅದು ನಿಜವಾದ ಹೂವಲ್ಲ ಕಣೆ, ಪೇಂಟಿಂಗ್ ಸ್ಟಿಕ್ಕರ್ ಅಂಟಿಸಿದ್ದಾರೆ, ಬಾ ಈ ಕಡೆ ದಡ್ಡೆ, ದಡ್ಡಿ ಅಂದರೆ ಶತದಡ್ಡಿ ಅಂತಾರೆ. ಈ ಕಡೆ ಶ್ರುತಿ ರವಿ ಟಿವಿ ನೋಡಿ ಎಷ್ಟು ದೊಡ್ಡದಾಗಿದೆ ರವಿ, ನಾವು ಈ ಥರ ಟಿವಿ ತಗೊಂಡ್ರೆ ಹೋಮ್ ಥಿಯೇಟರ್ ಆಗುತ್ತೆ, ಮನೋಜ್ರವರು ಅಂಗಡಿ ತಗೊಂಡಾಗ ಕಡಿಮೆ ಬೆಲೆಗೆ ಹಾಕ್ಕೊಡ್ತಾರೆ ಅಲ್ವಾ ಅಂದಾಗ ರವಿ ಮನೋಜನ ಇನ್ನೂ ಜಾಸ್ತಿ ದುಡ್ಡು ಹಾಕ್ತಾನೆ, ಈ ಟಿವಿ ತಗೊಳ್ಳೋದ್ರ ಬದಲು ಥಿಯೇಟರ್ಗೆ ಹೋಗಿ ಫಿಲಮ್ ನೋಡಬಹುದು ಬಾ ಅಂತಾನೆ. ಇನ್ನೊಂದು ಕಡೆ ಮೀನಾ ಫ್ರಿಜ್ ನೋಡ್ತಾ ನಿಂತಿರ್ತಾಳೆ. ಆವಾಗ ಸೂರ್ಯ ಬಂದ್ಬಿಟ್ಟು, ಏನು ಮೀನಮ್ಮರೇ ಕುರ್ಚಿ ಹಾಕ್ಕೊಡ್ಲಾ, ಫ್ರಿಜ್ ಒಳಗೆ ಕೂತ್ಕೊತೀರಾ ಅಂತ ಹೇಳಿದಾಗ, ರೀ ರೀ ಈ ಫ್ರಿಜ್ಜು ಇಷ್ಟೊಂದು ದೊಡ್ಡದಾಗಿದೆ, ಮನೇಲಿರೋದು ಹಳೇದಾಗಿದೆ, ಈ ಫ್ರಿಜ್ನ ತಗೊಂಡ್ರೆ ಹೂಗಳನ್ನೆಲ್ಲ ಇದರಲ್ಲಿ ಇಡಬಹುದು ಅಂದಾಗ ಅದಕ್ಕೆ ಸೂರ್ಯ, ಹೂವಿಡೋದಕ್ಕೆ ಇಷ್ಟೊಂದು ದುಡ್ಡಿನ ಫ್ರಿಜ್ನ ತಗೋಬೇಕಾ, ಈ ದುಡ್ಡಿರೋರು ಸೋಕಿ ಮಾಡೋದಕ್ಕೆ ಈ ಥರ ಫ್ರಿಜ್ಗಳನ್ನ ಅವ್ರ ಮನೆಗಳಲ್ಲಿ ಇಟ್ಕೊತಾರೆ. ಈ ಕಡೆ ರಂಗನಾಥ್ ಅವರು ಓನರ್ ಜೊತೆ ನಾವು ಮಕ್ಕಳಿಗೆ ಸಲಹೆ ಮಾತ್ರ ಕೊಡಬಹುದು, ಹೀಗೆ ಮಾಡಿ ಅಂತ ಹೇಳೋಕ್ಕಾಗಲ್ಲ, ಈಗಿನ ಜನ್ರೇಷನ್ ತುಂಬ ಮುಂದಿದೆ ಅಂತ ಮಾತಾಡ್ತಾ ಇರ್ತಾರೆ. ಆಗ ಮನೋಜ ಕ್ಯಾಶ್ ಟೇಬಲ್ ಹತ್ರ ಹೋಗ್ಬಿಟ್ಟು ಚೇರ್ ಮೇಲೆ ಕುತ್ಕೊಂಡಿರ್ತಾನೆ. ಆಗ ಶಾಂತಿ ರೋಹಿಣಿ ನೋಡಿಬಿಟ್ಟು ಎಷ್ಟು ಖುಷಿಯಾಗುತ್ತೆ ನನ್ನ ಮಗುನ ಈ ಥರ ಚೇರ್ ಮೇಲೆ ಕೂತಿರೋದನ್ನು ನೋಡೋದಕ್ಕೆ ಎಷ್ಟು ಖುಷಿಯಾಗುತ್ತೆ ಅಂತ ಶಾಂತಿ ರೋಹಿಣಿ ಹತ್ರ ಹೇಳ್ತಾ ಇರ್ತಾಳೆ. ಆಗ ಸೂರ್ಯ ಬಂದ್ಬಿಟ್ಟು, ಅಪ್ಪ ಈ ಚೇರ್ ನೋಡೋಕ್ಕೆ ನಾವು ಇಲ್ಲಿಗೆ ಬಂದಿರೋದಾ ಅಂತಾನೆ. ಆಗ ಸೂರ್ಯ, ಲೇ ಮನೋಜ ಬಾರೋ ಇಲ್ಲಿ ಅಂದಾಗ ರೋಹಿಣಿಯವರು, ಸೂರ್ಯ ಅವರವರೇ ಅವರು ಈಗ ಬಿಸ್ನೆಸ್ ಮ್ಯಾನ್ ಆಗ್ತಾ ಇದ್ದಾರೆ, ಇನ್ನು ಮುಂದೆ ಆದರೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು ನೀವು ಅಂದಾಗ ಮೀನಾ, ಎಷ್ಟೇ ಆದರೂ ಅವರಿಬ್ಬರು ಅಣ್ಣ ತಮ್ಮಂದಿರು ಅಂದಾಗ ರಂಗನಾಥ್ ಅವರು, ಇಬ್ಬರು ಈಗ ಸುಮ್ಮನೆ ಇರಿ, ನಾವು ಹೊರಗಡೆ ಇದ್ದೀವಿ ಅಂತಾರೆ. ಆಗ ಸೂರ್ಯ ಓನರ್ ಹತ್ರ, ಸರ್ ವ್ಯವಹಾರ ಮಾತಾಡಿ ಮುಗಿಸ್ಬಿಡೋಣ ಅಂದಾಗ ರೋಹಿಣಿ, ಅಂಗಡಿ ತಗೋತಿರೋದು ನಾವು, ನಾವೇ ಮಾತಾಡ್ತೀವಿ, ನೀವು ಹೊರಗಿರಿ ಅಂತ ಹೇಳ್ತಾಳೆ. ಆಗ ಸೂರ್ಯನಿಗೆ ತುಂಬ ಬೇಜಾರಾಗುತ್ತದೆ. ಸೂರ್ಯ ಅದು ಅಂತ ಅಂತ ಹೇಳ್ತಾ ಅಂದಾಗ ಮೀನಾ ರೀ ಅವರವರು ಏನೋ ಮಾತಾಡ್ಕೊತಾರೆ ಬನ್ನಿ ಅಂತ ಮೀನಾ ಸೂರ್ಯನ ಕರ್ಕೊಂಡು ಹೊರಗಡೆ ಹೋಗ್ತಾಳೆ. ರೋಹಿಣಿ ಮನೋಜ ಓನರ್ ಹತ್ರ ಸೋಫಾ ಮೇಲೆ ಕುತ್ಕೊಂಡು ಮಾತಾಡ್ತಾರೆ. ನಂತರ ಮನೆಯಲ್ಲಿ ಮೀನಾ ಅಡುಗೆ ಮಾಡಿ ರಂಗನಾಥ್ ಅವರಿಗೆ ಊಟ ಬಡಿಸ್ತಾ ಇರ್ತಾಳೆ. ಆಗ ಶಾಂತಿ, ಏ ಮೀನಾ ಎಲ್ಲರನ್ನೂ ಊಟಕ್ಕೆ ಕರೆಯೋಗೆ ಅಂದಾಗ ಮೀನಾ, ಅತ್ತೆ ಅಡುಗೆ ಮಾಡಿಟ್ಟಿದ್ದೀನಿ ಬಂದರೆ ಬಡಿಸ್ತೀನಿ ಅಂದಾಗ ಯಾಕೆ ಹೋಗಿ ಕರೆದ್ರೆ ನಿನ್ನ ನಾಲ್ಗೆ ಏನು ಎರಡು ಇಂಚು ಉದ್ದ ಆಗುತ್ತಾ ಅಂತಾಳೆ. ಆವಾಗ ರಂಗನಾಥ್ ಅವರು, ಯಾವೂರು ಮನೆಯಾಳಿನೇ ನೀನು, ಅಡುಗೆ ಮಾಡಿ ಬಡಿಸೋದಲ್ಲದೆ ಎಲ್ಲರನ್ನೂ ಹೋಗಿ ಕರಿಬೇಕಾ ಅಂತಾರೆ. ಆಗ ಶಾಂತಿ, ಇವಳು ಮಾಡಿರೋ ನಳಪಾಕ ಮಾಡಿದ್ದಾಳಲ್ಲ ಅದಕ್ಕೆ ಹೋಗಿ ಕರೀಲಿ ಅಂದಿದ್ದು. ಆಗ ಸೂರ್ಯ ಬರ್ತಾನೆ. ಮೀನಾ ಕರೆಯೋಕೆ ಅಂತ ಹೋಗ್ತಾ ಇದ್ದಾಗ, ಏ ಮೀನಾ ಬಾ ಇಲ್ಲಿ, ಹೋಗು ಕುತ್ಕೊಂಡು ಊಟ ಮಾಡು ಅಂತಾನೆ. ಆಗ ಶಾಂತಿ, ಕರೆಕ್ಟ್ ಟೈಮ್ಗೆ ಬಂದುಬಿಡ್ತೀಯ ನೀನು ಅಂದಾಗ ಆವಾಗ ಸೂರ್ಯ, ಗಂಟಾಕಿಲ್ವಾ ಮೂರು, ಸುಮ್ಮ ಸುಮ್ಮನೆ ಕಟ್ಟಿಲ್ಲಮ್ಮೋ, ಒರ್ಜಿನಲ್ ಆಗೇ ಕಟ್ಟಿರೋದು, ಬಾ ಮೀನಾ ಕುತ್ಕ ಅಂತ ಹೇಳ್ದಾಗ ಶಾಂತಿ, ಅವಳು ಊಟಕ್ಕೆ ಕೂತ್ರೆ ಯಾರು ಬಡಿಸೋರು ಅಂತ ಹೇಳ್ತಾಳೆ. ಆವಾಗ ರಂಗನಾಥ್ ಅವರು, ಲೇ ಎರಡು ಕೈ ಇಲ್ವೇನೆ, ಒಂದರಲ್ಲಿ ಬಡಿಸ್ಕೊಳ್ಳೋದು ಇನ್ನೊಂದರಲ್ಲಿ ತಿನ್ನೋದು ಅಷ್ಟೇ ಅಂತ ಹೇಳ್ತಿರುವಾಗ ಮನೋಜ ಬರ್ತಾನೆ. ಅಡುಗೆ ರೆಡಿನಾ, ಏನು ಊಟ ಅಂತ ಕೇಳ್ತಾನೆ. ಆಗ ಶಾಂತಿ, ಅನ್ನ ಸಾಂಬಾರು ಉಪ್ಪಿನಕಾಯಿ ಕಣೋ ಅಂತ ಹೇಳ್ತಾಳೆ. ಆಗ ಮನೋಜ, ಬಿಸ್ನೆಸ್ ಮ್ಯಾನ್ ಇರೋ ಮನೆಯಲ್ಲಿ ಬರೀ ಅನ್ನ ಸಾಂಬಾರ, ಮೀನಾ ಮಟನ್ ಬಿರಿಯಾನಿ ದಮ್ ಬಿರಿಯಾನಿ ಮಾಡೋದಕ್ಕೆ ಆಗಲ್ವಾ ನಿಮ್ಮ ಕೈಲಿ ಅಂತ ಕೇಳ್ತಾನೆ. ಆಗ ಸೂರ್ಯನಿಗೆ ಕೋಪ ಬಂದು, ನಾನು ಪಕ್ಕದಲ್ಲೇ ಇರುವಾಗಲೇ ದಮ್ ಬಿರಿಯಾನಿ ಕೇಳೋವಷ್ಟು ದಮ್ ಬಂತೇನೋ ನಿನಗೆ ಅಂತ ಹೇಳ್ತಾನೆ. ಅಲ್ಲೇ ಪಕ್ಕದಲ್ಲೇ ಪೌಡ್ರಮ್ಮ ಇಲ್ವೇನೋ, ಅವ್ರ ಕೈಲೇ ಮಾಡಿಸ್ಕೊಂಡು ಗಬ್ಬರಿಸ್ಕೊಳ್ಳೋದು ತಾನೆ ಅಂದಾಗ ಮನೋಜ, ರೋಹಿಣಿನ ಬಿಸ್ನೆಸ್ ಮ್ಯಾನ್ ಹೆಂಡ್ತಿ, ಅವಳು ಯಾಕೋ ಮಾಡಬೇಕು ಅಂತ ಹೇಳಿದಾಗ ಸೂರ್ಯ ಚೇರ್ ಮೇಲತ್ತಿ ನೋಡ್ತಾನೆ. ಆಗ ರಂಗನಾಥ್ ಅವರು, ಯಾಕಪ್ಪ ಸೂರ್ಯ ಹಂಗೆ ಚೇರ್ ಮೇಲತ್ತಿ ನೋಡ್ತಾ ಇದೀಯಾ ಅಂದಾಗ, ಎರಡು ಕೊಂಬು ಬಂದಿದೆಯಾ ಅಂತ ನೋಡ್ತಾ ಇದ್ದೀನಿ ಅಪ್ಪ ಅಂತಾನೆ. ಆಗ ಶಾಂತಿ, ಏ ಬಾರೋ ಕುತ್ಕೊಂಡು ಊಟ ಮಾಡಿರಿ ಇಬ್ಬರೂ ಅಂತಾಳೆ. ಆಗ ಮನೋಜ, ತರಕಾರಿ ಸಾರು ತಿನ್ನೋ ಗತಿ ನನಗೇನು ಬಂದಿಲ್ಲ, ನಾವು ಹೋಟೆಲ್ನಲ್ಲಿ ಆರ್ಡ್ರ್ ಮಾಡಿ ತರಿಸ್ಕೊಂಡು ತಿಂತೀವಿ ಅಂತ ಅಂತ ಹೇಳ್ತಾನೆ. ಆಗ ಎಲ್ಲರಿಗೂ ಗಾಬರಿ ಆಗುತ್ತದೆ. ಆಗ ಮನೋಜ, ಅಮ್ಮ ನನ್ನ ಕೋಟೆಲ್ಲಿ ಅಂತ ಕೇಳ್ತಾನೆ. ಆಗ ಶಾಂತಿ, ಯಾವ ಕೋಟು ಅಂತ ಕೇಳಿದಾಗ ಸೂರ್ಯ, ಅದೇ ಮದುವೆಗೆ ಅಂತ ಹತ್ತು ಸಾವಿರ ಕೊಟ್ಟು ತಂದ್ರಲ್ಲ ಅದು ಅಂದಾಗ ಶಾಂತಿ, ಅದಾ ಈಗ ಯಾಕೋ ಮನೋಜ ಅಂತ ಕೇಳ್ತಾಳೆ. ಆಗ ಮನೋಜ, ಅದೇ ಅಮ್ಮ ಅಂಗಡಿ ಓಪನ್ ಮಾಡ್ತಾ ಇದ್ದೀವಲ್ಲ, ಅಲ್ಲಿ ನಂದು ನನ್ನ ಹೆಂಡ್ತಿದು ಫೋಟೋ ಇರಬೇಕು ಅಂತಾನೆ. ಆಗ ಶಾಂತಿ, ಓ ಆಗ ಫೋಟೋ ಬಿಡೋ, ಅಂಗಡಿಗೆ ಏನು ಹೆಸರಿಡೋಣ ಅಂದ್ಕೊಂಡಿದ್ದೀರಾ ಅಂತ ಕೇಳ್ತಾಳೆ ಶಾಂತಿ. ಆಗ ಮನೋಜ, ಇನ್ನೂ ಏನು ಇಡೋದು ಅಂತ ಡಿಸೈಡ್ ಮಾಡಿಲ್ಲಮ್ಮ ಅಂತ ಯೋಚನೆ ಮಾಡಿ, ಹಾಂ ರೋಹಿಣಿ ಅವರ ಅಪ್ಪ ತಾನೇ ದುಡ್ಡು ಕಳಿಸಿರೋದು, ಅವರ ಅಪ್ಪನ ಹೆಸರನ್ನೇ ಇಟ್ಬಿಡ್ತೀನಿ ಅಂತ ಹೇಳಿದಾಗ ಈ ಮಾತನ್ನು ಕೇಳಿಸ್ಕೊಂಡು ಶಾಂತಿ ಕಣ್ಣಲ್ಲಿ ನೀರು ತುಂಬ್ಕೊತಾಳೆ. ಹಾಗೆ ಮನೆ ಮಂದಿ ಎಲ್ಲ ಕೂಡ ಬೇಜಾರು ಮಾಡ್ಕೊಂಡು ಕುತ್ಕೊತಾರೆ. ಫ್ರೆಂಡ್ಸ್, ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.